ಇವತ್ತು ನಮಗೆ ಕ್ರೈಸ್ತ ಬಾಂಧವರಿಗೆ ಶುಭ ಶುಕ್ರವಾರ, ಗುಡ್ ಫ್ರೈಡೆ. ಯೇಸು ಕ್ರಿಸ್ತರು 2000 ವರ್ಷಗಳ ಹಿಂದೆ ಆ ಕಲ್ವಾರಿ ಬೆಟ್ಟದಲ್ಲಿ ಶಿಲುಬೆಗೇರಿ ತನ್ನ ಜೀವವನ್ನು ಲೋಕದ ಉದ್ಧಾರಕ್ಕೋಸ್ಕರ ಸಮರ್ಪಿಸಿದರು. ಅವರ ಮರಣವನ್ನು ನಾವು ಇವತ್ತು ಸ್ಮರಿಸುತ್ತೇವೆ. ಮತ್ತು ಆ ಮರಣವನ್ನು ಸ್ಮರಿಸುವುದರ ಮೂಲಕ ದೇವರ ಕೃಪಾ ಆಶೀರ್ವಾದಗಳನ್ನು ನಮ್ಮೆಲ್ಲರ ಮೇಲೆ ನಾವು ಬೇಡಿಕೊಳ್ಳುತ್ತೇವೆ. ಪ್ರಭು ಕ್ರಿಸ್ತರು ದೇವಮಾನವರು ಈ ಭೂಮಿಗೆ ನಮ್ಮ ಲೋಕದ ಉದ್ಧಾರಕ್ಕೋಸ್ಕರ ಮನುಜರಾಗಿ ಆಗಮಿಸಿ ತಮ್ಮ ಜೀವವನ್ನು ಆ ಕಲ್ವಾರಿ ಬೆಟ್ಟದಲ್ಲಿ ಸಮರ್ಪಿಸಿ, ನಾಳೆ ರಾತ್ರಿ ಅಂತೇಳಿದರೆ ಭಾನುವಾರ, ಶುಭ ಭಾನುವಾರ, ಆ ದಿನ ಅವರ ಪುನರುತ್ಥಾನವನ್ನು ನಾವು ಸಂಭ್ರಮಿಸ್ತೇವೆ. ಆ ಮೂಲಕ ಕಳೆದ 40 ದಿನಗಳಿಂದ ನಾವು ಏನು ಕಪ್ಪು ತಿಂಗಳು ಅಂತ ಹೇಳಿ ಆಚರಣೆ ಮಾಡಿಕೊಂಡು ಬಂದಂತಹ ಈ ಸಂಭ್ರಮ ಬರುವ ಭಾನುವಾರ ಪ್ರಭು ಕ್ರಿಸ್ತರ ಪುನರುತ್ಥಾನದ ಸಂಭ್ರಮದೊಂದಿಗೆ ಅದನ್ನು ನಾವು ಅಂತ್ಯಗೊಳಿಸುತ್ತೇವೆ. ಈ ಸಂದರ್ಭದಲ್ಲಿ ಪ್ರಭು ಕ್ರಿಸ್ತರ ಕೃಪಾ ಆಶೀರ್ವಾದಗಳನ್ನು ತಮ್ಮೆಲ್ಲರ ಮೇಲೂ ನಾನು ಬೇಡುತ್ತೇನೆ. ಪ್ರಭು ಕ್ರಿಸ್ತರು ನಮ್ಮೆಲ್ಲರ ಕುಟುಂಬಗಳಲ್ಲಿ ಶುಭ ಆಶೀರ್ವಾದಗಳನ್ನು ಕೊಡಲಿ, ನಮ್ಮ ಕುಟುಂಬಗಳನ್ನು ಒಟ್ಟಾಗಿಡಲಿ ಮತ್ತು ಆಯುರಾರೋಗ್ಯವನ್ನು ನೀಡಲಿ. ಇದೇ ಶುಭ ಸಂದೇಶ. ನಾನು ಫಾದರ್ ರಾಬರ್ಟ್ ಡಿಸೋಜಾ, ಪ್ರಾಂಶುಪಾಲರು, Lourdes Central School, Bejai, Mangaluru. Good ಫ್ರೈಡೆಯ ಶುಭಾಶಯಗಳು.
ಇವತ್ತಿನ ವಿಶೇಷತೆ ಏನು? ಇವತ್ತು ಏನೆಲ್ಲ ಪ್ರಾರ್ಥನೆ?
ಈ ಶುಭ ಶುಭ ಶುಕ್ರವಾರದ ಕಾರ್ಯಕ್ರಮದ ಅಂಗವಾಗಿ ನಾವು ಈ ದಿನ ನಮ್ಮ ವಿವಿಧ ಚರ್ಚ್ಗಳಲ್ಲಿ ಯೇಸು ಕ್ರಿಸ್ತರು ಕಲ್ವಾರಿ ಪರ್ವತಕ್ಕೆ ಸಾಗಿದ ಆ ಶಿಲುಬೆಯ ದಾರಿಯನ್ನು ನಾವು ಸಂಭ್ರಮಿಸ್ತೇವೆ. ಆ ದಾರಿಯನ್ನು ನಾವು ನಡೆದು ಅದನ್ನು ನಾವು ಸ್ಮರಿಸುತ್ತೇವೆ. ಈ ನಮ್ಮ ಚರ್ಚ್ನಲ್ಲಿ ಈ ದಿನ ಯೇಸು ಕ್ರಿಸ್ತರು ನಡೆದ ಆ ಶಿಲುಬೆಯ ದಾರಿಯನ್ನು ನಾವು ಸ್ಮರಿಸುವುದರೊಂದಿಗೆ ಸಂಜೆ ಯೇಸು ಕ್ರಿಸ್ತರ ಮರಣವನ್ನು ನಾವು ಸ್ಮರಿಸುತ್ತೇವೆ. ಇದೇ ಇವತ್ತಿನ ವಿಶೇಷತೆ.